ಕನ್ನಡ ಕಾನೂನು ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಡಾಕ್ಟರ್ ಗಣಪತಿಯಪ್ಪ ಟ್ರಸ್ಟ್ನ ವತಿಯಿಂದ ಈ ದಿವಸ ಭೂಮಿ, ಬದುಕು ಮತ್ತು ತಲ್ಲಣಗಳ ಒಂದು ದತ್ತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ಎಲ್ಲರಿಗೆ ನನ್ನ ವೈಯಕ್ತಿಕವಾದ ಅಭಿನಂದನೆ ಅಭಿನಂದನೆ ಸಲ್ಲಿಸ್ತೇನೆ. ಬಹುಶಃ ಗಣಪತಿಯಪ್ಪನವರ ವಿಚಾರಧಾರೆಗಳನ್ನು ಪ್ರಸ್ತುತ ಸಮಾಜಕ್ಕೆ ಪರಿಚಯಿಸುವಂಥ ನಿಟ್ಟಿನಲ್ಲಿ ಹಲವಾರು ಕೆಲಸಗಳನ್ನು ಈ ಹಿಂದೆ ನಾವು ಸಾಗರ ತಾಲೂಕು ಪ್ರಗತಿಪರ ಒಕ್ಕೂಟ ಇರ್ಬೋದು ಮತ್ತು ತಾಲೂಕು ರೈತ ಸಂಘದ ವತಿಯಿಂದ ಹಳ್ಳಿ ಹಳ್ಳಿಗಳಲ್ಲಿ ನಾವು ಮಾಡುವ ಒಂದು ಪ್ರಯತ್ನದಲ್ಲಿ ಸಫಲರಾಗಿದ್ದೇವೆ. ಬಹುಶಃ ಈ ವರ್ಷ ಎರಡು ಸಾವಿರದ ಏನು ಇಪ್ಪತ್ತೈದನೇ ಸಾಲಿನ ಕನ್ನಡ ರಾಜ್ಯೋತ್ಸವ ನಮ್ಮ ಕೆಳದಿಯಲ್ಲಿ ಆಚರಣೆ ಮಾಡುವ ಸಂದರ್ಭದಲ್ಲಿ ಗಣಪತಿಯಪ್ಪನವರ ಜನ್ಮ ಶತಮಾನೋತ್ಸವದ ಪ್ರಯುಕ್ತ ಅವರ ಪುತ್ರರಾದಂಥ ಹೊಯ್ಸಳ ಗಣಪತಿಯಪ್ಪನವರಿಂದ ನಮ್ಮ ಕೆಳದಿಯಲ್ಲಿ ಧ್ವಜಾರೋಹಣ ನೆರವೇರಿಸುವಂಥ ಒಂದು ಕಾರ್ಯಕ್ರಮಕ್ಕೆ ಅವರನ್ನು ಆಹ್ವಾನಿಸಿದ್ದೀವಿ. ನಮ್ಮ ಗ್ರಾಮದಲ್ಲಿ ಗಣಪತಿಯಪ್ಪನವರ ವಿಚಾರಧಾರೆಗಳನ್ನು ನಾವು ಅವತ್ತು ಸಂಕ್ಷಿಪ್ತವಾಗಿ ಮತ್ತು ಅರ್ಥೈಸುವಂತೆ ಅವತ್ತು ಜನಗಳಿಗೆ ಮನದಟ್ಟುವಾಗಿ ಮಾತನಾಡಿದಾಗ ಗಣಪತಪ್ಪನವರ ವಿಚಾರಧಾರೆಗಳನ್ನು ಪ್ರಸ್ತುತ ಪೀಳಿಗೆ ತಿಳ್ಕೊಂಡಿರಲಿಲ್ಲ. ಕಾರ್ಯಕ್ರಮ ಮುಗಿದ ನಂತರ ಅವರು ಆಸಕ್ತಿಯಿಂದ ನನ್ನ ಬಳಿ ಕೇಳಿದರು. ಗಣಪತಿಯಪ್ಪನವರು ಮೌಲ್ಕಿ ಪರೀಕ್ಷೆಯನ್ನು ಪಾಸ್ ಮಾಡಿದ್ದು, ಗಣಪತಿಯಪ್ಪನವರು ಬ್ರಿಟಿಷ್ ಸರ್ಕಾರದಲ್ಲಿ ಕಾರ್ಯದರ್ಶಿ ಹುದ್ದೆಯನ್ನು ಈ ಸ್ವಾತಂತ್ರ್ಯಕ್ಕೋಸ್ಕರ ತ್ಯಾಗ ಮಾಡಿದ್ದು, ಹಲವಾರು ವಿಚಾರಗಳ ಧಾರೆಗಳನ್ನು ಅವರು ಆಸಕ್ತಿಯಿಂದ ನಮ್ಮ ಹತ್ರ ತಿಳಿಯುವ ಪ್ರಯತ್ನ ಪಟ್ಟಾಗ ಬಹುಶಃ ಪ್ರಸ್ತುತ ಸಮಾಜಕ್ಕೆ ಗಣಪತಿಯಪ್ಪನವರ ಹೋರಾಟದ ಬದುಕು ಮತ್ತು ವಿಚಾರಧಾರೆಗಳನ್ನು ನಾವು ತಲುಪಿಸುವಲ್ಲಿ ಮೊದಲು ವಿಫಲರಾಗಿದ್ದೇವೆ ಅಂತ ನನ್ನ ಭಾವನೆ. ಬಹುಶಃ ಗಣಪತಿಯಪ್ಪನವರು ಪ್ರಸ್ತುತ ಇವತ್ತಿಗೂ ಈ ಒಂದು ಭೂಮಿಯ ವಿಚಾರದಲ್ಲಿ, ಕಾಗೋಡು ಚಳುವಳಿಯ ಹೋರಾಟದ ವಿಚಾರದಲ್ಲಿ ಜೀವಂತವಾಗಿ ಬರ್ತಾರೆ. ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ಏನು ಕಾಗೋಡು ಚಳುವಳಿಯನ್ನು ಮೊದಲ ಬಾರಿಗೆ ಅವರು ಹುಟ್ಟುಹಾಕಿದ್ರು. ಒಂದು ಭೂಮಿಯ ಮಾಲೀಕತ್ವವನ್ನು ಈ ರೈತರಿಗೆ ಕೊಡಬೇಕು. ಬಹುಶಃ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಭೂ ಸುಧಾರಣೆ ಕಾಯ್ದೆ ಬರೋಕ್ಕಿಂತ ಮುಂಚಿತವಾಗಿ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದಂಥ ದೇವರಾಜ ಅರಸು ಅವರು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಒಂದು ಭೂ ಸುಧಾರಣೆ ಎಂಬ ಒಂದು ವಿಚಾರಗೋಷ್ಠಿಯನ್ನು ಅವತ್ತು ಆಯೋಜನೆ ಮಾಡ್ತಾರೆ. ಆ ವಿಚಾರಗೋಷ್ಠಿಯಲ್ಲಿ ಹಲವಾರು ವಿಚಾರಧಾರೆಗಳನ್ನ ಅವತ್ತು ಪ್ರಸ್ತುತ ಪಡಿಸ್ತಾ ಇದ್ದಾರೆ. ಈ ಭೂಮಿಯ ಮಾಲೀಕತ್ವವನ್ನು ಯಾಕೆ ರೈತರಿಗೆ ಕೊಡಬೇಕು?
ದುಡಿಯುವ ಕೈಗಳಿಗೆ ಭೂಮಿಯ ಮಾಲೀಕತ್ವವನ್ನು ಕೊಟ್ಟಾಗ ಸಮಾಜದಲ್ಲಾಗುವ ಬದಲಾವಣೆಗಳೇನು, ಸಮಗ್ರ ವಿಚಾರಧಾರೆಯನ್ನು ಅವತ್ತು ವ್ಯಕ್ತಪಡಿಸ್ತಾರೆ. ಈ ಭೂಮಿಯ ಮಾಲೀಕತ್ವವನ್ನು ರೈತರಿಗೆ ಕೊಟ್ಟಾಗ ಜೀತ ಪದ್ಧತಿ, ಗೇಣಿ ಪದ್ಧತಿ, ಬಂಡವಾಳ ಸಹಿತ ಪದ್ಧತಿ, ಸಮಾಜದಲ್ಲಿರುವ ಕನಿಷ್ಠ ಪದ್ಧತಿಯನ್ನು ಹೋಗಲಾಡಿಸಿ ರೈತರು ಸಮಾಜದ ಮುಖ್ಯ ಭೂಮಿಗೆ ಬರ್ತಾರೆ. ಶೋಷಿತ ವರ್ಗದಿಂದ ವಂಚಿತರಾದಂಥ ಸಮುದಾಯಗಳು ಸಮಾಜದ ಮುಖ್ಯ ಭೂಮಿಗೆ ಬಂದಾಗ ರೈತ ಆರ್ಥಿಕವಾಗಿ ಮೇಲ್ಬರ್ತಾನೆ. ಹಲವಾರು ವಿಚಾರಧಾರೆಗಳನ್ನು ಧಾರೆಗಳನ್ನು ಅವತ್ತು ಪ್ರಸ್ತುತಪಡಿಸ್ತಾರೆ. ಆ ಗೋಷ್ಠಿಯಾದ ಒಂದು ಆರು ತಿಂಗಳಿಗೆ ನಂತರದಲ್ಲಿ ಸಮಗ್ರವಾದ ಒಂದು ತಿದ್ದುಪಡಿಯನ್ನು ಮಾಡಿ ಒಂದು ಭೂ ಸುಧಾರಣೆ ಕಾಯ್ದೆ ಇವತ್ತು ಅನುಷ್ಠಾನಕ್ಕೆ ಬಂತು. ಈ ಭಾಗದ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಇಪ್ಪತ್ತು ಲಕ್ಷದ ತೊಂಬತ್ತೆಂಟು ಸಾವಿರ ಎಕರೆ ಭೂಮಿಯ ಮಾಲೀಕತ್ವವನ್ನು ಈ ಒಂದು ಹೋರಾಟದಿಂದ ರೈತರು ಫಲಾನುಭವಿಗಳಾದರು. ಹದಿನಾಲ್ಕು ಸಾವಿರದ ತೊಂಬತ್ತೆಂಟು ರೈತ ಕುಟುಂಬಗಳು ಇವತ್ತು ದ್ವಿಗುಣ ಆಗಿದ್ದಾವೆ. ಅಂತ ಒಂದು ಫಲಾನುಭವಿಗಳಿರುವಂಥ ಈ ಸಮುದಾಯದಲ್ಲಿ ಪ್ರಸ್ತುತ ವಡ್ಡೂರು ಗಣಪತಿಯಪ್ಪನವರ ಶತಮಾನೋತ್ಸವ ಕಾರ್ಯಕ್ರಮವನ್ನು ನಾವು ನಿರ್ಲಕ್ಷ್ಯ ಮಾಡಿದ್ದು ಅತ್ಯಂತ ಹೇಯವಾದ ಪಾಪದ ಕೃತ್ಯ ಅಂತ ನನ್ನ ಭಾವನೆ. ಯಾಕಂದರೆ ಗಣಪತಿ ಅವರು ಸಮಾಜಮುಖಿಯಾಗಿ ಸಮಾಜದಲ್ಲಿ ಬೆಳೆದವರು ಅಂತ ನಮ್ಮ ಇವರು ಅವರ ಮಗರಾದಂಥ ಉಮೇಶ್ ಗಣಪತಿ ಹೇಳಿದ್ರು. ಈಗ ಯಾವುದೋ ರಸ್ತೆಯಲ್ಲಿ, ಯಾವುದೋ ಒಂದು ಪ್ರಮುಖ ಬೀದಿಯಲ್ಲಿ ಅವರ ಹೆಸರನ್ನು ನಾಮಕರಣ ಮಾಡುವಲ್ಲಿ ಸಹ ನಾವು ವಿಫಲರಾಗಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಗಣಪತಿಯಪ್ಪನವರ ಬದುಕನ್ನು, ಗಣಪತಿಯಪ್ಪನ ವಿಚಾರಧಾರೆಗಳನ್ನ ಪ್ರತಿಯೊಬ್ಬ ಹಳ್ಳಿಗಳಲ್ಲೂ ಮುಟ್ಟಿಸುವಂಥ ಒಂದು ಪ್ರಯತ್ನವನ್ನು ನಮ್ಮ ರೈತ ಸಂಘದಿಂದ ನಾವು ಮಾಡುವ ಒಂದು ಪ್ರಯತ್ನದಲ್ಲಿ ನಾವು ಇದ್ದೇವೆ. ಹಾಗೂ ಪ್ರಸ್ತುತ ಭೂ ಸುಧಾರಣೆ ಜಮೀನು ಎದುರಿಸುತ್ತಿರುವ ಸಮಸ್ಯೆಯನ್ನು ಬಹುಶಃ ನಮ್ಮ ಸರ್ಫರಾಜ್ ಅವರು ಸಾಹಿತ್ಯಾತ್ಮಕವಾಗಿ ಮಾತಾಡಿದರು. ಪ್ರಸ್ತುತ ನಾನೊಬ್ಬ ಹೋರಾಟಗಾರನಾಗಿ ಏನು ಅರ್ಥೈಸಬಲ್ಲೆ, ಏನು ಮಾತನಾಡಬಲ್ಲೆ? ಭೂ ಸುಧಾರಣೆ ಎಪ್ಪತ್ನಾಲ್ಕರ ಅವಧಿಯಲ್ಲಿ ಭೂಮಿಯನ್ನು ಕೊಡುವ ಸಂದರ್ಭದಲ್ಲಿ ಭೂಮಿಯ ಮಾಲೀಕತ್ವ ಹೇಗಿತ್ತು? ಒಂದು ಎಂಬತ್ತು ಎಕರೆ ಭೂಮಿಯನ್ನು ಭೂಮಿಯ ಮಾಲೀಕತ್ವ ನಮ್ಮ ವೆಂಕಟೇಶ್ ಜೋಶಿಗೆ ಇಟ್ಕೊಂಡಿತ್ತು. ಆ ಭೂಮಿಯ ಮಾಲೀಕತ್ವ ಎಂಬತ್ತು ಎಕರೆ ವೆಂಕಟೇಶ್ ಜೋಶಿಗಿತ್ತು. ಮತ್ತು ಆ ಪೋಡಿ ಸಹ ಎಂಬತ್ತು ಎಕರೆ ವಿಸ್ತೀರ್ಣಕ್ಕೆ ಮಾತ್ರ ಪೋಡಿ ಆಗಿತ್ತು. ಎಂಬತ್ತು ಎಕರೆ ವಿಸ್ತೀರ್ಣದಲ್ಲಿ ಸುಮಾರು ಹತ್ತು ಜನ ಗೇಣಿ ಮಾಡ್ತಾಯಿದ್ರು. ಆ ಗೇಣಿ ಮಾಡುವ ರೈತನಿಗೆ ಸಪರೇಟ್ ನಕ್ಷೆ ಮಾಡಿ ನಮ್ಮ ವೆಂಕಟೇಶ್ ಜೋಶಿ ಕೊಟ್ಟರು. ಈಗ ಬಾಯಿ ಮಾತಿನ ಅಳತೆಯ ಮೂಲಕ ಒಬ್ಬ ಗೇಣಿದಾರ ಇವತ್ತು ನಾನು ಮೂರು ಎಕರೆ ಭೂಮಿಯಲ್ಲಿ ಇವತ್ತು ಗೇಣಿ ಮಾಡ್ತಾ ಇದ್ದೀನಿ ಅಂತ ಒಂದು ರಸೀದಿಯನ್ನು ಕೊಟ್ಟಾಗ ಆ ರಸೀದಿಯ ಆಧಾರದಲ್ಲಿ ಭೂಮಿಯ ಮಾಲೀಕತ್ವವನ್ನು ಅವತ್ತು ನೀಡಿದರು. ಆದರೆ ಪ್ರಸ್ತುತ ಇವತ್ತಿಗೂ ಸಹ ಸಮಸ್ಯೆಗಳು ಇವತ್ತು ಜೀವಂತವಾಗಿ ಇದ್ದಾವೆ. ಬಗೆಹರಿಸುವ ನಿಟ್ಟಿನಲ್ಲಿ ಇವತ್ತು ಯಾವ ಸರ್ಕಾರಗಳು ಪ್ರಯತ್ನಗಳು ಇವತ್ತಿಗೂ ಮಾಡಲಿಲ್ಲ. ಯಾಕಂದರೆ ಹಾಲಿ ಸ್ವಾಧೀನ ಅನುಭವದಂತೆ ಅಳತೆ ಕಾರ್ಯ ಆಗಬೇಕು. ಏನು ರೈತ ಮಾಡುವಂಥ ಮೂರು ಎಕರೆ ನಾಲ್ಕು ಎಕರೆ ವಿಸ್ತೀರ್ಣಕ್ಕೆ ತಕ್ಕಂತೆ ನಕ್ಷೆ ಆಗಿ ಪರಿಷ್ಕೃತ ಹಕ್ಕುಪತ್ರವನ್ನು ವಿತರಿಸುವಂಥ ಕಾರ್ಯಕ್ರಮ ಇವತ್ತು ಆಮೆಗತಿಯಲ್ಲಿ ಸಾಗ್ತಾ ಇದೆ.
ಕಾರಣ ಇವತ್ತು ರಾಜಕೀಯ ರಾಜಕೀಯ ಇಚ್ಛಾಶಕ್ತಿ ಕೊರತೆ ಇರ್ಬೋದು, ಮತ್ತು ತಿಳುವಳಿಕೆಯ ಶಕ್ತಿ ಸಹ ನಮ್ಮ ನಮ್ಮನ್ನಾಳುವವರು ಅವರಲ್ಲಿ ತಿಳುವಳಿಕೆಯ ಶಕ್ತಿ ಇರುವ ಇಲ್ಲದೇ ಇರೋದ್ರಿಂದ ಇಂಥ ಸಮಸ್ಯೆಗಳು ಸ ಪ್ರಸ್ತುತ ಸಮಾಜದಲ್ಲಿ ಇವತ್ತು ಜೀವಂತವಾಗಿರೋದ್ರಿಂದ ರೈತರು ಇವತ್ತು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಇತ್ತೀಚೆಗೆ ಒಂದು ಆರು ತಿಂಗಳಿಂದ ನನಗೆ ಉಮೇಶ್ ಅವರು ಫೋನ್ ಮಾಡಿದರು. ಸ್ವತಃ ಗಣಪತಿಯಪ್ಪನವರ ಮೊಮ್ಮಗಳ ಭೂಮಿಯ ಸಹ ಇವತ್ತು ಭೂ ನ್ಯಾಯಮಂಡಳ ಕಮಿಟಿಯಲ್ಲಿ ಇವತ್ತು ಇತ್ಯರ್ಥ ಆಗದೆ ಒಂದು ಸಮಸ್ಯೆ ಉಳ್ಕೊಂಡಿದೆ. ಅವ್ರು ಗೇಣಿ ಮಾಡ್ತಿದ್ದ ಭೂಮಿ ಇವತ್ತು ಭೂಮಿ ಮಾಲೀಕತ್ವವನ್ನು ಪಡೆದಿದ್ದಾರೆ. ಇಲ್ಲಿವರೆಗೂ ಅನುಭವದಂತೆ ಅಳತೆಯಾಗಿ ಪಾಣಿಯಾಗಿ ಪರಿಷ್ಕೃತ ಹಕ್ಕು.